ಹಾಯ್, ಹಲೋ, ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಸಿಹಿ ಸುದ್ದಿ ಅಂತ ತಿಳಿಯೋಣ. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಯಶವಂತಪುರ ಮಾರ್ಕೆಟ್ ಮತ್ತು ಬೆಂಗಳೂರಲ್ಲಿ ಇಂದಿನ ಏನು ರೇಟ ಹರಾಜಾಗಿದೆ ಅದನ್ನು ನೋಡೋಣ ಬನ್ನಿ. ಮತ್ತು ಜಿಲ್ಲೆಗಳಲ್ಲಿ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಯಶವಂತಪುರ ನೋಡೋಣ ಫಸ್ಟಿಗೆ. 350 ರೂಪಾಯಿಗೆ ಒಂದು ಕ್ವಿಂಟಲು, 600 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ಬೆಲೆ, ಮಧ್ಯಮ ಬೆಲೆ 1055 ರೂಪಾಯಿ ಒಂದು ಕ್ವಿಂಟಲು, 1350 ರೂಪಾಯಿ ಒಂದು ಕ್ವಿಂಟಲು, 1400 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ನೋಡೋದಾದರೆ 1655 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿ, 1950 ರೂಪಾಯಿ ಒಂದು ಕ್ವಿಂಟಲು ಲಾಸ್ಟ್. ಮತ್ತು ವೈಟ್ ಈರುಳ್ಳಿ ನೋಡೋಣ ಬನ್ನಿ. 650 ರೂಪಾಯಿಗೆ ಒಂದು ಕ್ವಿಂಟಲು, 1050 ರೂಪಾಯಿಗೆ ಒಂದು ಕ್ವಿಂಟಲು, 1300 ರೂಪಾಯಿಗೆ ಒಂದು ಕ್ವಿಂಟಲು. ಈ ವೈಟ್ ಈರುಳ್ಳಿ ಅಂದರೆ ಚೆನ್ನಾಗಿ ಒಳ್ಳೆಯ ಕ್ವಾಂಟಿಟಿ ನೋಡೋದಾದರೆ 1520 ರೂಪಾಯಿಗೆ ಒಂದು ಕ್ವಿಂಟಲು ಲಾಸ್ಟ್. ಮಾಮೂಲಿ ಈರುಳ್ಳಿ ನೋಡೋದಾದರೆ 2000 ತನಕ ಎಲ್ಲ ಕಡೆಗೆ ರೇಟಿದೆ ಇಂದಿನ ಬೆಂಗಳೂರು ರೇಟು. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. 650 ರೂಪಾಯಿಗೆ ಒಂದು ಕ್ವಿಂಟಲು, 800 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮು, ಮೀಡಿಯಮ್ಮು, ಗರಿಷ್ಠ ಕನಿಷ್ಠ ನೋಡೋದಾದರೆ 1850 ರೂಪಾಯಿ ಒಂದು ಕ್ವಿಂಟಲು ಲಾಸ್ಟ್. ಬೆಳಗಾವಿಯಲ್ಲಿ ನೋಡೋದು ಬನ್ನಿ. ಬೆಳಗಾವಿಯಲ್ಲಿ 830 ರೂಪಾಯಿಗೆ ಒಂದು ಕ್ವಿಂಟಲು, 1101, 1101 ಕ್ವಿಂಟಲು, 1300 ರೂಪಾಯಿಗೆ ಒಂದು ಕ್ವಿಂಟಲು, 1650 ರೂಪಾಯಿಗೆ ಒಂದು ಕ್ವಿಂಟಲು, 1730 ರೂಪಾಯಿಗೆ ಒಂದು ಕ್ವಿಂಟಲು ಲಾಸ್ಟ್ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ. ನೋಡೋಣ ಬನ್ನಿ. ಇಂದಿನ 450 ರೂಪಾಯಿಗೆ ಒಂದು ಕ್ವಿಂಟಲು, 800 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ಮಧ್ಯಮ ಬೆಲೆ. ಒಳ್ಳೆಯ ಕ್ವಾಂಟಿಟಿ ನೋಡೋದಾದರೆ 600. ಚಿಕ್ಕ ಪ್ಯಾಕೆಟ್ ನೋಡೋದಂದರೆ 1850 ರೂಪಾಯಿ ಒಂದು ಕ್ವಿಂಟಲು, 2000 ತನಕ ಇದೆ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ. ಒಳ್ಳೆಯ ಕ್ವಾಂಟಿಟಿ ಅಂತ ತಿಳಿಬೋದು. ರಾಯಚೂರಲ್ಲಿ ನೋಡೋಣ ಬನ್ನಿ. ಮಧ್ಯಮು, ಮೀಡಿಯಮು, ಗರಿಷ್ಠ ಕನಿಷ್ಠ ನೋಡೋದಾದರೆ 750 ರೂಪಾಯಿ ಒಂದು ಕ್ವಿಂಟಲು, 900 ರೂಪಾಯಿ, 1300, 1600 ರೂಪಾಯಿ ತನಕ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ. ಮೈಸೂರಲ್ಲಿ ನೋಡೋಣ ಬನ್ನಿ. 350 ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು ಹೊಸ ಈರುಳ್ಳಿ 800 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿ ತನಕ ಇದೆ ಒಳ್ಳೆಯ ಕ್ವಾಂಟಿಟಿ. 2150 ರೂಪಾಯಿ ಒಂದು ಕ್ವಿಂಟಲು ಲಾಸ್ಟ್, ಒಳ್ಳೆಯ ಕ್ವಾಂಟಿಟಿ. Thank you, bye.